ನಮಸ್ತೆ ಕರ್ನಾಟಕ. ನೋಡಿ, ಈ ಮಿನಿ ಬ್ಲಾಗಲ್ಲಿ ಮತ್ತೆ ಪ್ರಯಾಣ ಬೆಳೆಸಿದ್ದೀವಿ. ಎಲ್ಲಿಗೆ ಪ್ರಯಾಣ ಬೆಳೆಸಿದ್ದೀವಿ ಅಂತಂದರೆ, ನಮ್ಮ ಜಿಲ್ಲೆಯ ತುಂಬ ವಿಶೇಷವಾದಂಥ, ತುಂಬ ಶಕ್ತಿಶಾಲಿಯಾದಂಥ ದೇವರ ದರ್ಶನಕ್ಕೆ ನಾವೆಲ್ಲ ಹೊರಟಿದ್ದೀವಿ. ನಾನು, ಮೀನಾ, ರಶ್ಮಿ ಮತ್ತು ನಮ್ಮ ಚಿಕ್ಕಮ್ಮ, ಕುಶಾಂಕರ್ ತಾತ ಮತ್ತು ನಮ್ಮ ಮಾವ, ನಾವಿಷ್ಟು ಜನ ಹೊರಟಿದ್ವಿ. ಈ ಆಟೋ ನಮ್ಮ ಮಾಮ ಮಾಡ್ಕೊಂಬಂದಿದ್ರು. ನೋಡಿ, ನಮ್ಮ ಚಿಕ್ಕಮ್ಮರ ಮನೆಯಿಂದ ನಾವು ಹೊರಟಿದ್ದು. ಸೊ ಈ ದೇವಸ್ಥಾನ ನಮ್ಮ ಊರಿಂದ, ಸಿಟಿಯಿಂದ ಆಚೆ ಇದೆ, ದೂರದಲ್ಲಿದೆ. ಹಾಗಾಗಿ ನಾವು ಆಟೋ ಮಾಡಿಕೊಂಡು ಹೋಗ್ತಾ ಇದ್ವಿ. ನೋಡಿ, ಆನ್ the way. ಇಲ್ಲಿಂದ ಇನ್ನೊಂದು ಇದು ಆಲ್ರೆಡಿ ನಾವು ಈ ದೇವಸ್ಥಾನದ ರಸ್ತೆಯಲ್ಲಿದ್ದೀವಿ. ಈ ದೇವಸ್ಥಾನ ಇಡೀ ನಮ್ಮ ಜಿಲ್ಲೆಯಲ್ಲೇ ತುಂಬ ಶಕ್ತಿಶಾಲಿ, ಪ್ರಖ್ಯಾತವಾದಂತಹ ದೇವಸ್ಥಾನ, ದೇವರು. ಸೊ ಇದು ಕಣಿವೆ ಮಾರಮ್ಮ ಅಂತ, ಕಣಿವೆ ಮಾರಕ್ಕ ಅಂತಲೂ ಅಂತಾರೆ. ಇದು ನೋಡಿ, ಇದೆಲ್ಲ ಕಣಿವೆಗಳು. ಈ ಕಣಿವೆಗಳ ಮೇಲೆ ಮಧ್ಯದಲ್ಲಿ ಇದು ಈ ದೇವಸ್ಥಾನ ಇದೆ. ನೋಡಿ, ನಾವು ದೇವಸ್ಥಾನದ ಬಳಿ ಬಂದ್ವಿ. ಇದು ತುಂಬ ಚಿಕ್ಕ ದೇವಸ್ಥಾನ ಆದರೂ ಕೂಡ ದೇವಸ್ಥಾನದ ಸುತ್ತ ತುಂಬ ವಿಶಾಲವಾದ ಜಾಗ ಇರೋದ್ರಿಂದ ವಾರದ ದಿನ ಕೂಡ ಬಂದರೂ ಕೂಡ ಯಾವುದೇ ರೀತಿ ದರ್ಶನಕ್ಕೆ ಗಡಿಬಿಡಿ ಆಗಲಿ ತೊಂದರೆ ಆಗಲಿ ಆಗಲ್ಲ. ತುಂಬ ಆರಾಮಾಗಿ ನೀವು ದೇವಿಯ ದರ್ಶನ ಮಾಡಿಕೊಂಡು ಆರಾಮಾಗಿ ನೀವು ಎಲ್ಲಾದರೂ ಆಯಿತು, ದೇವಸ್ಥಾನದ ಅಂಗಳದಲ್ಲಿ ಎಲ್ಲಾದರೂ ಆಯಿತು, ನೀವು ಕುತ್ಕೊಂಡು ನೀವು ಆರಾಮಾಗಿ ಕಾಲ ಕಳೆದು ಬರ್ಬೋದು ನೆಮ್ಮದಿಯಿಂದ. ಒಂದು ಪರಿಸರ, ಅಲ್ಲಿನ ಪರಿಸರ ತುಂಬ ನಿಮಗೆ ಒಂದು ಮನಸ್ಸಿಗೆ ನೆಮ್ಮದಿಯನ್ನು ಕೊಡುತ್ತೆ. ನೋಡಿ, ಇದು ದೇವಸ್ಥಾನದ ಹಿಂಭಾಗ, ಇದು ಸುತ್ತ ಈಗ ಕಾಲೇಜು, ಹೊಸ ಕಾಲೇಜು ಕಟ್ಟಡಗಳೆಲ್ಲ ನಿರ್ಮಾಣವಾಗಿದೆ. ಸೊ ನಮಗಂತೂ ದೇವಿ ದರ್ಶನ ತುಂಬ ಚೆನ್ನಾಗಾಯಿತು. ನಮಗೂ ನಾವು ಯಾವತ್ತೂ ಕೂಡ ಈ ದೇವಸ್ಥಾನಕ್ಕೆ ವಿಸಿಟ್ ಕೊಟ್ಟಿರಲಿಲ್ಲ. ಹೋಗಿ ದೇವಿ ದರ್ಶನ ಮಾಡಿದ್ದು ನಮಗೂ ಕೂಡ ಬಹಳ ಖುಷಿಯಾಯಿತು. ಅಲ್ಲಿ ಸ್ವಲ್ಪ ಹೊತ್ತು ಕೂತು ಅಲ್ಲಿ ಒಂದು ಮನಸ್ಸಿಗೆ ಒಂದು ಸಮಾಧಾನ, ಶಾಂತಿ ಸಿಕ್ತು. ಸೊ ಈ ಮಿನಿ ಬ್ಲಾಗ್ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಬಾಯ್ ಸ್ನೇಹಿತರೆ.